ರಾಜ್ಯ ಸರ್ಕಾರವು ರೈತರ ಬಗ್ಗೆ ಕಳಕಳಿ ಇಲ್ಲವಾಗಿದ್ದು ರೈತ ವಿರೋಧಿಯಾಗಿದೆ ಎಂದು ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಟೀಕಿಸಿದ್ದಾರೆ. ಹುಬ್ಬಳ್ಳಿಯಲ್ಲಿ ಅವರು, ರಾಜ್ಯ ಕಾಂಗ್ರೆಸ್ ಸರ್ಕಾರವು ನೈಜ ಸ್ಥಿತಿ ಮತ್ತು ಸವಾಲುಗಳನ್ನು ಎದುರಿಸಲು ವಿಫಲವಾಗಿದೆ.
ಸರ್ಕಾರ ಎಂಟು ಲಕ್ಷ ನಂತರ ಪರಿಹಾರ ಎಲ್ಲ ತೆಗೆದುಕೊಡುತ್ತೆ.
ರೈತರ ಸಮಸ್ಯೆಗಳಿಗೆ ಸ್ಪಂದಿಸುತ್ತಿಲ್ಲ.
ಮುಖ್ಯ ಆದಲ್ಲ, ಜನರು ಸದ್ಯಕ್ಕೆ ಸಂಕಷ್ಟ, ಸದ್ಯಕ್ಕೆ ಸಂಕಷ್ಟವನ್ನು ನಿವಾರಣೆ ಮಾಡುವಂಥದ್ದು ರಾಜ್ಯ
ಬರಗಾಲದ ಸಂಕಷ್ಟ ಕಾಲದಲ್ಲಿ ರೈತರಿಗೆ ನೆರವು ನೀಡುವಲ್ಲಿ ವಿಫಲವಾಗಿದೆ ಎಂದರು. ರಾಜ್ಯ ಬೊಕ್ಕಸದಿಂದ ಹಣಕಾಸು ನೀಡುವುದು ಸರ್ಕಾರದ ಕರ್ತವ್ಯವಾಗಿರುತ್ತದೆ. ಆದರೆ ಅದನ್ನು ಮಾಡುವಲ್ಲಿ ಸಾಧ್ಯವಾಗುತ್ತಿಲ್ಲ.
ಅದರಿಂದ ಎಲ್ಲ ತೆಗೆದು ರೈತರಿಗೆ ಪರಿಹಾರ, ಕುಡಿಯುವ ನೀರು, ಮತ್ತು ಅವ್ರ ಕೈಗೆ ಕೆಲಸ ಕೊಡುವಂಥದ್ದು ರಾಜ್ಯ ಸರ್ಕಾರ.
ಬಿಜೆಪಿ ಸರ್ಕಾರದ ವೇಳೆ ರೈತರು ಸಂಕಷ್ಟದಲ್ಲಿದ್ದಾಗ ತಕ್ಷಣ ಸ್ಪಂದಿಸಿ ತುರ್ತು ಅನುದಾನ ಒದಗಿಸಲಾಗಿತ್ತು ಎಂದು ಹೇಳಿದರು.
ಹಿಂದಿನ ಎಲ್ಲ ಸರ್ಕಾರಗಳು ರೈತರು ಹೋಗಿ
ಪ್ರಧಾನಿ narendra modi ಕಾಲದಲ್ಲಿ ಲಾಬಿ ಮಾಡುವ ಅಗತ್ಯ ಇಲ್ಲ. ವ್ಯವಸ್ಥೆಯ ಮೂಲಕವೇ ಅಭಿವೃದ್ಧಿ ಕೆಲಸಗಳು ನಡೆಯುತ್ತಿವೆ.
ಅದು ಕೂಡ ಲಾಬಿ ಮಾಡೋ ಅವಶ್ಯಕತೆ ಇಲ್ಲ.
ಕೇಂದ್ರದ ಮುಂದೆ ಹೋಗಿ ಕೈಕಟ್ಟಿ ನಿಲ್ಲಬೇಕು ಎಂಬುದು ಕಾಂಗ್ರೆಸ್ ಶೈಲಿಯಾಗಿದೆ.
ಆಟೋಮೆಟಿಕ್ ಆಗಿ ಸಿಸ್ಟಮ್ಗಳು ಕೆಲಸ ಮಾಡ್ತವೆ, ಅಧಿಕಾರಿಗಳು ಕೆಲಸ ಮಾಡ್ತಾರೆ.
ಅದು ಪ್ರಧಾನಿ narendra modi ಆಡಳಿತದಲ್ಲಿ ಬೇಕಾಗಿಲ್ಲ ಎಂದು ತಿಳಿಸಿದರು.
ರಾಜ್ಯ ಮತ್ತು ಕೇಂದ್ರಕ್ಕೆ ಏನು ಸಿಗಬೇಕೆಲ್ಲ ಸಿಗ್ತದೆ. ಅದು ಕಾಂಗ್ರೆಸ್ ಸ್ಟೈಲು. ಹೋಗಬೇಕು, ಅರ್ಜಿ ಅವ್ರ ಮುಂದೆ ನಿಂದಿರಬೇಕು, ಅರ್ಜಿ ಕೊಡಬೇಕು, ಅದು ಕಾಂಗ್ರೆಸ್ ಸ್ಟೈಲು. ಅದನ್ನೇ ನಾವು ಮಾಡೋಕ್ಕಾಗಲ್ಲ. ಆಟೋಮೆಟಿಕ್ಲಿ ಕೆಲಸ ಆಗುವಾಗ ಈಗ ಈಗ ನಮಗೆ ಮೂರುವರೆ ಸಾವಿರ ಕಿಲೋಮೀಟರ್ ಹೈವೇ ಆಗಿದೆ, ಹೈವೇ ಆಗಿದೆ. ಇವರು ಇಡೀ ಅರವತ್ತು ವರ್ಷದಲ್ಲಿ ಮೂರು ಸಾವಿರ ಮಾಡೋಕ್ಕಾಗಿಲ್ಲ, ಐದು ವರ್ಷದಲ್ಲಿ ಮೂರುವರೆ ಸಾವಿರ ಕಿಲೋಮೀಟರ್ ಹೈವೇ ಮಾಡಿದ್ವಿ.